ಗಾಯ್ಸ್, ನಮ್ಮ ಚಾಮರಾಜನಗರ ರೈಲ್ವೆ station ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೂ ಕೂಡ ಸಖತ್ತಾಗಿ ಮಾಡಬೇಕು ಅಂತ. ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದಾಗ ಏನೋ ಒಂಥರ ಇಮೇಜ್ ಇದ್ದಿತ್ತು railway station, ಬಟ್ ಈಗ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಅದನ್ನು ಮಾಡಬೇಕು ಅಂತ ಇದ್ದಾರೆ ನೋಡಿ. ಈಗ ಮೂರುವರೆ ಟ್ರೈನು ರೆಡಿ ಆಗಿದೆ ಹೊರಡೋದಕ್ಕೆ, ಇನ್ನು ಹಾಫ್ ಆನ್ ಅವರ್ ಇದೆ. ಸೊ railway station ಮುಂದ್ಗಡೆ ಚೆನ್ನಾಗಿದೆ, ಒಂದೊಳ್ಳೆ ಇದ್ದು ಬಾವುಟ ಹಾರ್ತಾ ಇರುತ್ತೆ. ಬನ್ನಿ ಗಾಯ್ಸ್, ರೈಲ್ವೆ ಸ್ಟೇಷನ್ಗೆ ಹೋಗೋಣ. ಇಲ್ಲೊಂದು ಕ್ರೇನ್ ನಿಂತಿದೆ. ಕ್ರೇನ್ಗೂ ಇಟಾಚಿಗೆ ಏನು ವ್ಯತ್ಯಾಸ ನೋಡಿ, ಇದೊಂದು ಎಷ್ಟು ಚೆನ್ನಾಗಿ ಮಾಡವ್ರೆ. ಮೋಸ್ಟ್ಲಿ ಇದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಲುಪಲಿಕ್ಕೆ ಮಾಡ್ತಾ ಇರೋದು ಅಲ್ವಾ. ನೋಡಿ, ಉದ್ದ ಇಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮೊದಲು ಇಷ್ಟು ಉದ್ದ ಇರಲಿಲ್ಲ ಇದು, ಈಗ ಎಕ್ಸ್ಟೆಂಡ್ ಆಗಿರೋವಂಥದ್ದು. ಇನ್ನು ಮೇಲ್ಗಡೆ ಎಲ್ಲ ಮಾಡ್ತಾ ಇದ್ದಾರೆ. ಈ ಬೋಗಿಲಿ ಯಾರೂ ಇಲ್ವೇ ಇಲ್ಲ, ಎಲ್ಲ ಖಾಲಿ ಹೊಡಿತಾ ಇದ್ದಾರೆ. ಈ ಕಡೆಯೂ ಅಷ್ಟೇ, ಅದು ಮೇಲ್ಗಡೆ ಟ್ರಾನ್ಸಿಷನ್ ಇರುತ್ತಲ್ಲ ಆ ಥರದಕ್ಕೆ ಮಾಡಿದ್ದಾರೆ ಅನಿಸುತ್ತೆ. ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇದೇ ಎಂಡಿಂಗ್ ಎಂಡಿಂಗ್ ಪಾಯಿಂಟ್ ಇದ್ದಂಗೆ ಈಗ ಚಾಮರಾಜನಗರ. ನಾ ರಾಮೇಶ್ವರಂದಲ್ಲಿ railway station ತೋರಿಸಿದ್ನಲ್ಲ ನಿಮಗೆ, ಹಾಗೆ ಇಲ್ಲಿ ಚಾಮರಾಜನಗರ ಎಂಡಿಂಗ್ ಪಾಯಿಂಟ್. ಈ ಕಡೆ ನಮ್ಮ ಮೈಸೂರು ಈ ಕಡೆಗೆ ಬಂದರೆ ಇನ್ನೇನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಒಂದೊಳ್ಳೆ ನೋಟ. ಊರು ಬಿಟ್ಟು ಸಿಟಿ ಸೇರ್ತಾ ಇದ್ದಾರೆ ಮಕ್ಕಳೆಲ್ಲ, ಹಳ್ಳಿಗಳೆಲ್ಲ ಸಿಟಿ ಸೇರ್ತಾ ಇದ್ದಾವೆ, ಮರಗಳೆಲ್ಲ ಊರಲ್ಲೇ ಉಳಿತಾ ಇದ್ದಾವೆ. ಎಲ್ಲ ಬಿಟ್ಟು ಹೋಗ್ತಾ ಇಲ್ಲ, ಕೆಲವ್ರು ಮಾತ್ರ ಬಿಟ್ಟೋದವರೆಲ್ಲ ನಮ್ಮವರು. ರೈಲ್ವೆ ಸ್ಟೇಷನಿಂದ ಹೊರಡ್ತಾ ಇದೆ train. So Nagara railway station next year ಇನ್ನು ಎರಡೇ ತಿಂಗಳು ಇರೋದು, ಇಪ್ಪತ್ತೈದಕ್ಕೆ ರೆಡಿ ಆಗಿಬಿಡುತ್ತೆ. ಅಲ್ಲೊಬ್ಬ ಹುಡುಗ ಓಡ್ ಬರ್ತಾ ಇದ್ದಾನೆ, ಅವನಿಗೆ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ಓಡ್ ಬರ್ತಾ ಇದ್ದಾನೆ. Guys, this is the railway station. ಏನು ಒನ್ ಆರ್ ಟೂ ಮಂತ್ಸ್ ಅಂತ ಈ ಕಡೆ ಬರಲ್ಲ ಚಾಮರಾಜನಗರದ್ದು. ಆಲ್ರೆಡಿ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಗೈಸ್. ಚೆನ್ನಾಗಿದೆ railway station ನೋಡಿ. ಇದನ್ನೆಲ್ಲ ನೀಟಾಗಿ ಮಾಡಿಬಿಟ್ರೆ ಒಳ್ಳೆ railway station ಸಖತ್ತಾಗಿ ಕಾಣುತ್ತೆ ನೆಕ್ಸ್ಟು. ಈ ಥರ ಎಲ್ಲ railway station ಇಟ್ಕೊಬಾರ್ದು, ಮೊಬೈಲ್ ಕಿತ್ಕೊಬಿಟ್ರೆ ಕಷ್ಟ. ಬಟ್ ಏನೋ ಯಾರೂ ಇಲ್ಲ ಆ ಥರ. railway station ಚೆನ್ನಾಗಿದೆ ಅಲ್ಲ ಚಾಮರಾಜನಗರ. ಇಲ್ಲೇ ನೋಡಿ ಟಿಕೆಟ್ ಕೊಡೋ ಜಾಗ. ಆಲ್ಮೋಸ್ಟ್ ಎಲ್ಲ ಕನ್ಸ್ಟ್ರಕ್ಷನ್ ಚೆನ್ನಾಗಾಗಿದೆ. ಡಿಜಿಟಲ್ ಬೋರ್ಡ್ ಹಾಕಿದ್ದಾರೆ. ಇಲ್ಲೆಲ್ಲ ಸ್ವಲ್ಪ ಇನ್ನೂ ಮಾಡ್ರನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನೂ ದೊಡ್ಡದಾಗಿ ಮಾಡ್ತಾ ಇದ್ದಾರೆ.
ಸ್ಟಾಪ್ ಮಾಡ್ತಾರಾ? ಈಗಲೇ ಟೈಮ್ ಆಗೈತೆ, ನಾ ಬೇಗ. This the railway station. Police ಎಲ್ಲ ಬರ್ತಾ ಇದ್ದಾರೆ ಏನಕ್ಕೆ? ಚೆನ್ನಾಗಿದೆ railway station. ಈಗ ಆಲ್ರೆಡಿ ಎಲ್ಲನೂ ಇಲ್ಲೆಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿ, ಹುಲ್ಲೆಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಎಷ್ಟು ದೊಡ್ಡದಾಗಿದೆ ಅಲ್ವಾ? ರಾಮೇಶ್ವರಂ ಎಂಡಿಂಗ್ ಪಾಯಿಂಟ್ ಇದೆ ಅಂತ ಹೇಳಿದ್ದೆ, ಇಲ್ಲೂ ಇದೆ ಎಂಡಿಂಗ್ ಪಾಯಿಂಟ್. ಪ್ಲಾಟ್ಫಾರ್ಮ್ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ಅಲ್ವಾ? ಇಡೀ ನಮ್ಮ ಭಾರತ ದೇಶಕ್ಕೆ ಹೈಯೆಸ್ಟ್ ಉದ್ದದ್ದು ರೈಲ್ವೆ ಬ್ರಿಡ್ಜ್ ಹುಬ್ಬಳ್ಳಿಲಿ ಇರೋದು ಅನ್ಸುತ್ತಲ್ಲ, ನಮ್ಮ ಕರ್ನಾಟಕದಲ್ಲಿದೆ. Chamarajanagar, bye bye Chamarajanagar, next we will meet. ಗ್ರೀನರಿನೇ ತುಂಬಿದೆ ಮಳೆ ಬೀಳ್ತಾ ಇರೋದ್ರಿಂದ.